ಹಲೋ ನಮಸ್ಕಾರ, ನೀವೀಗ ನೋಡ್ತಾ ಇರ್ಬೋದು ಅರಣ್ಯ ಭವನದಲ್ಲಿ ವಾಕಿಂಗ್ ಕೂಡ ಶುರುವಾಗಿದೆ, ತಾಲೀಮನ್ನ ನೀಡ್ತಾ ಇದ್ದಾರೆ. ಅರಣ್ಯ ಭವನದ ಒಳಗಡೆನೆ ಸಿಂಪಲ್ ವಾಕ್ ಇದಾಗಿರುತ್ತೆ. ಇನ್ನು ಕೂಡ 2 ದಿವಸಗಳ ಕಾಲ ಗಜಪಡೆ ಅರಣ್ಯ ಭವನದಲ್ಲಿ ವಾಸವಾಗಿರುತ್ತವೆ. ಆಗಸ್ಟ್ 10ನೇ ತಾರೀಕು ಮಧ್ಯಾಹ್ನ ಪೂಜೆ ಮುಗಿಸ್ಕೊಂಡು ಸಂಜೆ ಅಷ್ಟೊತ್ತಿಗೆ ಅರಮನೆ ತಲುಪುವಂತದ್ದು. ಅಲ್ಲಿ ತನಕ ಇಲ್ಲೇ ಗಜಪಡೆಗೆ ಸಿಂಪಲ್ ತಾಲೀಮನ್ನ ಸಹ ಕೊಡ್ತಾ ಹೋಗ್ತಾರೆ. ಇನ್ನುಳಿದಂತೆ ಆನೆಗಳು ರೆಸ್ಟ್ ಮಾಡ್ತವೆ. ಇನ್ನ ಸ್ಪೆಷಲ್ ರೇಷನ್ ಆಗಸ್ಟ್ 11ನೇ ತಾರೀಕಿಂದ ಶುರುವಾಗುತ್ತೆ. ಇಲ್ಲಿ ಅರಣ್ಯ ಭವನದಲ್ಲಿ ಸುಮಾರು 4 ದಿವಸ ಆಗುತ್ತಲ್ಲ, ಜನರಿಗೊಂದು ತುಂಬಾನೇ ಕ್ಯೂರಿಯಾಸಿಟಿ, ನೋಡ್ಲೇಬೇಕು ಅಂತ ತುಂಬಾ ಜನರು ಕೂಡ ಅರಣ್ಯ ಭವನಕ್ಕೆ ಬರ್ತಾ ಇದಾರೆ. ಬಟ್ ಬ್ಯಾರಿಕೇಡ್ಸ್ ಹಾಕಿರುತ್ತೆ, ದೂರದಿಂದ ಕೂಡ ನೋಡ್ಬೋದು ನಮ್ಮ ಆನೆಗಳನ್ನ. 9 ಆನೆಗಳು ಅರಣ್ಯ ಭವನದಲ್ಲಿ ಬೀಡು ಬಿಟ್ಟಿರುವಂತದ್ದು. ಅಲ್ಲೇ ಮೇವು ಎಲ್ಲವನ್ನು ಕೂಡ ಕೊಡ್ತಾರೆ. ಬೆಳಗ್ಗೆ ಮತ್ತೆ ಸಂಜೆ ಸಿಂಪಲ್ ಆಗಿರುವಂತಹ ಒಂದು ವಾಕಿಂಗ್ ಅರಣ್ಯ ಭವನದ ಒಳಗಡೆನೆ ಮಾಡಿಸ್ತಾರೆ. ತುಂಬಾ ಜನರಿಗೆ ಖುಷಿ ಇದೆ ಮೈಸೂರಿಗೆ ಆಗಮಿಸಿರುವಂತಹ ಗಜಪಡೆಯನ್ನ ನೋಡಕ್ಕೆ. ಅವುಗಳ ವಾಕಿಂಗ್, ಗಜಗಾಂಭೀರ್ಯ ನಡೆ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಸೊ ಈ ರೀತಿಯ ಒಂದು ವ್ಯವಸ್ಥೆ, ಆನೆ ಮಾವುತ ಕಾವಡಿಗಳಿಗೆ ಟೆಂಟ್ ವ್ಯವಸ್ಥೆನ ಮಾಡಿದ್ದಾರೆ. ಮತ್ತೆ ಆನೆಗಳನ್ನ ಅಲ್ಲೇ ಸ್ನಾನ ಮಾಡಿಸ್ತಾರೆ, ಮೈ ತೊಳಿತಾರೆ. ನಂತರದಲ್ಲಿ ಅವರು ಕೂಡ ರಿಲ್ಯಾಕ್ಸ್ ಮಾಡ್ತಾರೆ ಆನೆಗಳಿಗೆ ಮೇವನ್ನ ಕೊಟ್ಟು. ಸೊ ನೋಡ್ತಾ ಇರ್ಬೋದು ನಮ್ಮ ಎಲ್ಲಾ ಗಜಪಡೆಗಳು ರಿಲ್ಯಾಕ್ಸ್ ಮೂಡ್ ನಲ್ಲಿದ್ದಾವೆ. ನಂತರದಲ್ಲಿ ಮತ್ತೊಮ್ಮೆ ಸಂಜೆ ವಾಕಿಂಗ್ ಅನ್ನ ಕೂಡ ಈ ರೀತಿ ಶುರು ಮಾಡ್ತವೆ. ಮಹೇಂದ್ರ ಈ ಸತಿಯೂ ಕೂಡ ಶ್ರೀರಂಗಪಟ್ಟಣ ದಸರಾದಲ್ಲಿ ಮರದ ಅಂಬಾರಿಯನ್ನ ಹೊರುವ ಒಂದು ಸಲುವಾಗಿ ಸ್ಪೆಷಲ್ ಟ್ರೈನಿಂಗ್ ಅನ್ನ ಸಹ ಪಡೆದುಕೊಳ್ತಾನೆ ಅರಮನೆಗೆ ಆಗಮಿಸಿದ ಬಳಿಕ. ನಂತರ ಆಗ ಅರಮನೆಗೆ ಆಗಮಿಸ್ತಾರಲ್ಲ, ಆಮೇಲೆ ಒಂದು ದಿವಸ ಬಳಿಕ ವೆಯ್ಟ್ ಚೆಕ್ ಕೂಡ ಇರುತ್ತೆ. ಈ ವರ್ಷದ ವೆಯ್ಟ್ ಯಾವ ರೀತಿ ಇರುತ್ತೆ ಅಂತ ಕೂಡ ಗೊತ್ತಾಗುತ್ತೆ. ನಂತರದಲ್ಲಿ ಸ್ಪೆಷಲ್ ರೇಷನ್ ಕೂಡ ಸ್ಟಾರ್ಟ್ ಮಾಡ್ತಾರೆ. ಪ್ರಶಾಂತ ನೋಡ್ತಾ ಇರ್ಬೋದು, ನಮ್ಮ ಪ್ರಶಾಂತನನ್ನು ಕೂಡ ಅಷ್ಟೇ ಗಜಗಾಂಭೀರ್ಯ ನಡೆ ವಾಕಿಂಗ್ ಅನ್ನು ಕೂಡ ಮಾಡ್ತಿದೆ ನಮ್ಮ ಪ್ರಶಾಂತ, ಧನಂಜಯ, ಗಂಜನ್, Bheema ಮತ್ತೆ ಏಕಲವ್ಯ ಕ್ಲೋಸ್ ಫ್ರೆಂಡ್ಸ್ ಆಗ್ಬಿಟ್ಟಿದ್ದಾರೆ. ಪಕ್ಕ ಪಕ್ಕನೆ ಕಟ್ಟಾಕಿರ್ತಾರಲ್ಲ, ತುಂಟಾಟ ಮಾಡುತ್ತಾ, ದಂತ ದಂತ ಟಚ್ ಮಾಡುತ್ತಾ ಬಹಳಷ್ಟು ನೋಡಕ್ಕೇನೆ ಖುಷಿ ಆಗುತ್ತೆ. ದೂರದಲ್ಲಿ ನಿಂತು ಅಲ್ಲಿ ಬಂದಂತ ಆ ಜನರು ನೋಡಿ ತುಂಬಾನೇ ಖುಷಿ ಪಡ್ತಾರೆ, ಫೋಟೋ ವಿಡಿಯೋವನ್ನು ಕೂಡ ಮಾಡ್ಕೋತಾರೆ. ಏನ ಎಣ್ಣೆ ಆದಂತ ಕಾವೇರಿ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು, ದೊಡ್ಡರ್ವೆಯಿಂದ ಬಂದಂತ ನಮ್ಮ ಏಕಲವ್ಯ ಸೂಪರ್ ಆನೆ, ಬಹಳಷ್ಟು ಫ್ಯೂಚರ್ ನಲ್ಲಿ ಈತನಿಗೂ ಕೂಡ ಹೆಸರಿದೆ. ಮತ್ತೆ ಈ ವರ್ಷವೂ ಕೂಡ ಕ್ರೇಜ್ ಭೀಮನಿಗೆ ಜಾಸ್ತಿ ಕ್ರೇಜ್ ಇದೆ. ಅದು ಅಫ್ಕೋರ್ಸ್ 100% ಎಲ್ಲರೂ ಕೂಡ ನಂಬಲೇಬೇಕು. ಬಟ್ ಮೆಚ್ಚುಗೆ ಕೂಡ ಇದೆ ಭೀಮನಿಗೆ. ಭೀಮನ ಒಂದು ಪಾಲಕರು ಅವರು ಕೂಡ ಅಷ್ಟೇ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ನಮ್ಮ ಕ್ಯಾಪ್ಟನ್ ಅಭಿಮನ್ಯುನ ನೋಡ್ಬೇಕು ಅಂತಾನೆ ಬೇರೆ ಬೇರೆ ಊರಿನಿಂದ ಕೂಡ ಬರ್ತಾ ಇದ್ದಾರೆ. ಅರಣ್ಯ ಭವನದಲ್ಲೇ ದೂರದಲ್ಲಿ ನಿಂತು ನಮ್ಮ ಕ್ಯಾಪ್ಟನ್ ಅಭಿಮನ್ಯುನ ನೋಡ್ಬೋದು. ಎಷ್ಟು ಶಾಂತ ರೀತಿಯಲ್ಲಿ ಅಭಿಮನ್ಯು ವಾಕಿಂಗ್ ಅನ್ನ ಮಾಡ್ತಾನೆ, ತಾಲೀಮಿನಲ್ಲಿ ಭಾಗಿಯಾಗ್ತಾನೆ. ನಿಜವಾಗ್ಲೂ ನೋಡೋಕೆನೆ ಖುಷಿ ಆಗುತ್ತೆ, ಒಂದು ಕ್ಷಣ ಆಶ್ಚರ್ಯವೂ ಕೂಡ ಆಗುತ್ತೆ. ಕಾಡಿನಲ್ಲಿ ಆ ರೀತಿ ಇದ್ದ, ಈಗ ಎಷ್ಟು ಶಾಂತನಾಗಿದ್ದಾನೆ ಅಂದ್ರೆ ನಿಜವಾಗ್ಲೂ ಇಲ್ಲಿರುವಂತಹ ಒಂದು ವಾತಾವರಣಕ್ಕೆ, ಅಂದ್ರೆ ಮೈಸೂರು ಮತ್ತೆ ಟ್ರಾಫಿಕ್, ಜನರಿಗೆ ಕೂಗಾಟ ಎಲ್ಲವೂ ಕೂಡ ಆಗ್ತಾ ಇರುತ್ತೆ. ವಾತಾವರಣಕ್ಕೆ ಆನೆಗಳು ಹೊಂದ್ಕೊಂಡಿದ್ದಾವೆ ನೋಡಿ. ಒಂದೆರಡು ದಿವಸಕ್ಕೆ ಆನೆಗಳು ಅಡ್ಜಸ್ಟ್ ಆಗಿದ್ದಾವೆ. ಆನೆಗಳಿಗೂ ಕೂಡ ಗೊತ್ತಾಗ್ಬಿಟ್ಟಿದೆ ನಮ್ಗೆ ಇಲ್ಲಿ ಮುಂದೆ ಒಳ್ಳೊಳ್ಳೆ ಫುಡ್ ಕಾದಿದೆ, ಮತ್ತೆ ಇಲ್ಲಿ ಒಂದು ಫಂಕ್ಷನ್ ಆಗೋದ್ರಲ್ಲಿ ಇದೆ, ಅದಕ್ಕಾಗಿ ನಮ್ಮನ್ನ ಇಲ್ಲಿ ಕರ್ಕೊ ಬಂದಿದ್ದಾರೆ ಅಂತ. ಅದಕ್ಕೇನೆ ಆನೆಗಳು ತುಂಬಾನೇ ರಿಲ್ಯಾಕ್ಸ್ ಮೂಡ್ ನಲ್ಲಿ ಇದಾವೆ. ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಇನ್ನೊಂದು ಆನೆನ ಮಾತನಾಡಿಸ್ಕೊಂಡು ಸೊಂಡ್ಲಲ್ಲಿ ವಾಸನೆಯನ್ನ ಗ್ರಹಿಸ್ಕೊಂಡು ಎಲ್ಲವೂ ಕೂಡ ಬಹಳಷ್ಟು ಚೆನ್ನಾಗಿದಾವೆ ಅಂತಾನೆ ಹೇಳ್ಬೋದು. ನಿಮ್ಗೂ ಕೂಡ ಇಷ್ಟನಾ ಈ ಒಂದು ಗಜಪಡೆ ದಸರಾ ಟೀಮ್ ಅಂದ್ರೆ? ಎಲ್ರಿಗೂ ಕೂಡ ಎಕ್ಸೈಟ್ಮೆಂಟ್ ಇದೆ ಈ ವರ್ಷದ ದಸರಾನ ಕಣ್ತುಂಬಿಕೊಳ್ಳೋಕೆ. ಅದ್ರಲ್ಲೂ ನಮ್ಮ ಅಭಿಮನ್ಯು ಈ ಬಾರಿಯೂ ಕೂಡ ಚಿನ್ನದ ಅಂಬಾರಿಯನ್ನ ಹೊರಲಿದ್ದಾನೆ. ಆತರ ಒಂದು ಗಜಗಾಂಭೀರ್ಯ ಕಾನ್ಫಿಡೆನ್ಸ್ ಲೆವೆಲ್ ನೋಡೋಕೆನೆ ಬಹಳಷ್ಟು ಖುಷಿ ಆಗುತ್ತೆ. ನಮ್ಮ ಮಹೇಂದ್ರ ಶ್ರೀರಂಗಪಟ್ಟಣದಲ್ಲಿ ಹೊರ್ತಾನೆ ಮರದ ಅಂಬಾರಿಯನ್ನ. ಮತ್ತೆ ಈಗ ಅಂದ್ರೆ ಅರಮನೆಗೆ ಎಂಟ್ರಿ ಆದ್ಮೇಲೆ ಬಹಳಷ್ಟು ರೀತಿಯಲ್ಲಿ ತಾಲೀಮುಗಳು ಸ್ಟಾರ್ಟ್ ಆಗ್ತವೆ. ಮರಳುಮೂಟೆ, ಮರದ ಅಂಬಾರಿ ತಾಲೀಮು. ಇಲ್ಲಿ ನಮ್ಮ ಪ್ರಶಾಂತನಿಗೂ ಕೂಡ ಮರದ ಅಂಬಾರಿಯನ್ನ ಕಟ್ತಾರೆ, ಮಹೇಂದ್ರನಿಗೂ ಕಟ್ತಾರೆ, ಮತ್ತೆ ಧನಂಜಯನಿಗೂ ಕೂಡ ಕಟ್ತಾರೆ, ಮತ್ತೆ ಎಂದಿನಂತೆ ನಮ್ಮ ಅಭಿಮನ್ಯುಗೂ ಕೂಡ ಕಟ್ಟಲಾಗುತ್ತೆ. ನಮ್ಮ ಏಕಲವ್ಯನಿಗೆ ಮರಳುಮೂಟೆ ತಾಲೀಮನ್ನ ಮಾಡ್ತಾರೆ ಅರಮನೆಗೆ ಎಂಟ್ರಿ ಕೊಟ್ಮೇಲೆ. ಮತ್ತೆ ಕಂಜನ್ಗೂ ಕೂಡ ಮಾಡ್ತಾರೆ, ಗೋಪಿಗೂ ಕೂಡ ಮಾಡ್ತಾರೆ, ಸುಗ್ರೀವನಿಗೂ ಕೂಡ ಮರಳಿನ ಮೂಟೆಯನ್ನ ಕೂಡ ಕಟ್ತಾರೆ. ಸೊ ನಿಮ್ಗೆ ಯಾವ ಆನೆ ಹೆಚ್ಚು ಇಷ್ಟ ತಪ್ಪದೆ ಕಮೆಂಟ್ ಮಾಡಿ. ಈಗ 9 ಆನೆಗಳು ಅರಮನೆಗೆ ಎಂಟ್ರಿ ಕೊಡ್ತವೆ. ಆಗಸ್ಟ್ 10ನೇ ತಾರೀಕು ಮೊದಲ ಬ್ಯಾಚ್ ಇದಾಗಿರುತ್ತೆ. ಖುಷಿಯ.